Hi hi ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve very soon ನಿಮ್ಮ ಮುಂದೆ ಬರ್ತಾ ಇದೆ. ಬಿಗ್ ಬಾಸ್ ಟ್ವೆಲ್ನ ರಿವ್ಯೂ ಮಾಡೋಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ, ನೋಡೋಕ್ಕೆ ನೀವು ವೇಟ್ ಮಾಡ್ತಿದ್ದೀರ ಅಂತ ಗೊತ್ತು. ಈ ಸರಿ Bigg Boss Kannada season twelve super mass ಆಗಿರುತ್ತೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೋಡೋರ್ ಸಂಖ್ಯೆ ಇನ್ನೂ ಕೂಡ ಡಬಲ್ ಆಗುತ್ತೆ. Bigg Boss Kannada season twelve ಹನ್ನೊಂದು ಸೀಸನಿಗಿಂತ ವಿಭಿನ್ನವಾಗಿರುತ್ತೆ. ಇದಂತೂ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರಾಮಿಸ್ ಮಾಡ್ತೀನಿ. ವೆರಿ ಸೂನ್ ಬಿಗ್ ಬಾಸ್ ನಿಮ್ಮ ಮುಂದೆ ಬರುತ್ತೆ. ಆಲ್ರೆಡಿ ಬಿಗ್ ಬಾಸ್ ಇದೆಯಲ್ಲ ಸ್ನೇಹಿತರೆ, ನಿಜವಾಗ್ಲೂ ಕೂಡ ಈ ಸರಿ ಯಾಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನೋಡೋದಾದರೆ ಅದಕ್ಕೊಂದು ಬಿಗ್ ರೀಸನ್ನು ಬಿಗ್ ಬಾಸಿಗಿರುವಂತಹ ಫ್ಯಾನ್ ಫಾಲೋಯಿಂಗ್, ಬಿಗ್ ಬಾಸಿಗಿರುವಂತಹ ಆಡಿಯನ್ಸ್. ಯಾಕೆ ಅಂದರೆ ಬಿಗ್ ಬಾಸು ಒಂದು ಸೀಸನ್ ಮುಗೀತು ಅಂದರೆ ಅವರು ಆಯಿತಾ ಯಾವ ಆ್ಯಪಲ್ಲಿ ಬರುತ್ತೆ ನೋಡಿ, ಈಗ ಹಾಟ್ಸ್ಟಾರಲ್ಲಿರ್ಬೋದು, ಜಿಯೋದಲ್ಲಿರ್ಬೋದು, ಎಲ್ಲ ಹೋಗಿ ಹಳೆಯ ಒಂದು ಬಿಗ್ ಬಾಸ್ ಸೀಸನನ್ನೇ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದು ಗೊತ್ತಾಯಿತು ನಮಗೆ. ನಮ್ಗೆ ಗೊತ್ತಾಗಿರೋ ಏನಪ್ಪ ಅಂತಂದರೆ ರೀಸನ್ನು ಏನೋ ಒಂದು ಫ್ಯಾನ್ಸ್ ಆಗಿರ್ತಾರಲ್ಲ ಬಿಗ್ ಬಾಸ್, ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಿಗೆ ಫ್ಯಾನ್ಸ್ ಆಗಿರ್ತಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ನಿಜವಾಗ್ಲೂ ಕೂಡ ಆ ಬಿಗ್ ಬಾಸನ್ನು ಮರೆಯೋಕ್ಕೆ ಆಗಲ್ಲ. ಮತ್ತೆ ಮತ್ತೆ ಹೋಗಿ ಅವರು ಜಿಯೋ ಹಾಟ್ಸ್ಟಾರಲ್ಲಿ ತೆಗೆದು ತೆಗೆದು ನೋಡ್ತಾ ಇರ್ತಾರೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಇಷ್ಟವಾದ ಕಂಟೆಸ್ಟೆಂಟುಗಳನ್ನ ಮರೆಯೋಕ್ಕೆ ಅಷ್ಟು ಈಸಿ ಇಲ್ಲ. ಆಯ್ತು, ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನನ್ನು ತ್ರಿವಿಕ್ರಮ್ ಅವ್ರ ಫ್ಯಾನ್ ಆಗಲಿ, ಭವ್ಯಗೌಡ ಫ್ಯಾನ್ ಆಗಲಿ, ಮೋಕ್ಷಿತಾ ಫ್ಯಾನ್ ಆಗಲಿ, ಶಿಶಿರ್ ಅವ್ರ ಫ್ಯಾನ್ ಆಗಲಿ, ಆಯ್ತು ಇನ್ನು ಯಾವುದೇ ಕಂಟೆಸ್ಟೆಂಟ್ ಫ್ಯಾನ್ ಆಗಲಿ, ಹೋಗಿ ಹೋಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಹೋಗಿ ನೋಡ್ತಾ ಇರ್ತಾರೆ. ಅದೇ ರೀತಿ ಬಿಗ್ ಬಾಸ್ ಟೆನ್ ಫ್ಯಾನ್ಸ್ ಇದ್ದಾರೆ ಅಂತ ಇಟ್ಕೊಳ್ಳಿ. ಇವಾಗ ಸಂಗೀತ ಶೃಂಗೇರಿ ಅವ್ರ ಫ್ಯಾನ್ಸ್ ಆಗಲಿ, ಕಾರ್ತಿಕ್ ಮಹೇಶ್ ಅವರು, ನಮ್ರತಾ ಗೌಡ, ನಮ್ಮ ವಿನಯ್ ಗೌಡ ಅವ್ರ ಫ್ಯಾನ್ಸ್ ಆಗಲಿ ಹೋಗಿ ನೋಡ್ತಾ ಇರ್ತಾರೆ ಬಿಗ್ ಬಾಸ್ ಟೆನ್. ಅದನ್ನು ಅರಿತಂತಹ ನಮ್ಮ ಎಂಡಮಾಲ್ ಕಂಪ್ನಿ ಓಕೆ ಅಂದರೆ ಬಿಗ್ ಬಾಸಿನ ಗುಂಗು ಪ್ರೇಕ್ಷಕನ ತಲೆಯಿಂದ ಹೋಗುವ ಮೊದಲೇ, ಅಂದರೆ ಹಳೆಯ ಸೀಸನ್ನಿನ ಗುಂಗು ಪ್ರೇಕ್ಷಕನ ತಲೆಯಿಂದ ಹೋಗುವ ಮೊದಲೇ ಮತ್ತೊಂದು ಸೀಸನ್ನ ನಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೆ ಎಂಡೋಮಲ್ ಕಂಪ್ನಿ ಅಂತಲೇ ಹೇಳ್ಬೋದು. Okay, Bigg Boss Kannada season twelve very soon ನಿಮ್ಮ ಮುಂದೆ ಬರ್ತಾ ಇದೆ. ಇನ್ನು ಆಲ್ಮೋಸ್ಟ್ ಒಂದು ಫಾರ್ಟಿ ಡೇಸ್ ಸ್ನೇಹಿತರೆ, ಫಾರ್ಟಿ ಡೇಸಲ್ಲಿ ಬಿಗ್ ಬಾಸ್ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ಇದು ಇದನ್ನಂತೂ ನಾನು ನಿಮ್ಗೆ ಹೇಳಬಲ್ಲೆ. ಯಾಕೆ ಅಂತಂದರೆ already Bigg Boss Kannada season twelve house ಆಯಿತಾ ಪರಿಪೂರ್ಣವಾಗಿ ರೆಡಿಯಾಗಿ ನಿಂತಿದೆ. ಒಂಥರ ಲಕ್ಸೂರಿಯಸ್ ಹೌಸ್ ನಮ್ಮ ಮುಂದೆ ನಿಂತಿದೆ. ಅದೆಲ್ಲದಕ್ಕಿಂತನೂ ಹೆಚ್ಚಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಹೋಸ್ಟ್ ಮಾಡ್ತಿರೋದು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಈ ಸರಿ ಬಿಗ್ ಬಾಸ್ ಟ್ವೆಲ್ ಇದೆಯಲ್ಲ, ಅವರಿಗೆ ಸುಮಾರು ಆಯಿತಾ ಎರಡು ಮೂವಿ ಮಾಡುವಷ್ಟು ಸಮಯ ಅವರು ಬಿಗ್ ಬಾಸಿಗೆ ಕೊಡಲೇಬೇಕಾದ ಅನಿವಾರ್ಯತೆ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ Bigg Boss Kannada season eleven ಏನಿತ್ತು ನೂರ ಇಪ್ಪತ್ತು ದಿನಗಳ ಕಾಲ ಬಿಗ್ ಬಾಸ್ ಓಡ್ತು. ಅಂದರೆ Bigg Boss Kannada season eleven ಬಂದ್ಬಿಟ್ಟು ನೂರ ಇಪ್ಪತ್ತು ದಿನಗಳ ಕಾಲ ಪ್ರೇಕ್ಷಕರ ಮನಸ್ಸನ್ನ ಗೆಲ್ತು, ಯಶಸ್ವಿಯಾಗಿ Bigg Boss Kannada season eleven ಮುಗೀತು. ಆದರೆ ಈಗ ಆಯಿತಾ ನಮ್ಮ ಸುದೀಪ್ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿರುವಂತಹ Bigg Boss Kannada season twelve ಏನಿದೆ, ಇದು ಅದಕ್ಕೂ ಮೇಲೆ ನೆಕ್ಸ್ಟ್ ಲೆವೆಲ್ಲು. ಅಂದರೆ ಪ್ರೇಕ್ಷಕರನ್ನು ಹಿಡಿದಿಡುವ ಕೆಲಸವನ್ನು ಬಿಗ್ ಬಾಸ್ ಟೀಮು ಮಾಡ್ತಾ ಇದೆ, ಎಂಡೋಮಾಲ್ ಕಂಪ್ನಿ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಬಿಗ್ ಬಾಸ್ ಅಂದರೆ ಸ್ನೇಹಿತರೆ ದುಡ್ಡು, ಸ್ನೇಹಿತರೆ ಟಿ ಆರ್ ಪಿ ದುಡ್ಡು. ಯಾಕೆಂದರೆ ಸೋಷಿಯಲ್ ಮೀಡಿಯಾನ ಒಂದು ನಾಲ್ಕೈದು ತಿಂಗಳು ರನ್ ಮಾಡುವಂತಹ ಕೆಪಾಸಿಟಿ ಬಿಗ್ ಬಾಸಿಗಿದೆ ಅಂದರೆ ತಪ್ಪಾಗಲ್ಲ. ಅದು ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್, ಟ್ವಿಟ್ಟರ್ ಎಲ್ಲ ಕಡೆ ಆಯ್ತಾ, ಇಡೀ ಆಯ್ತಾ ಸೋಷಿಯಲ್ ಮೀಡಿಯಾವನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ಆಟ ಆಡಿಸುವ ಶಕ್ತಿ ಬಿಗ್ ಬಾಸಿಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಬಗ್ಗೆ ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಪ್ರತಿಯೊಬ್ಬರು ಕೂಡ, ಇನ್ಕ್ಲೂಡಿಂಗ್ ನಾನು ಕೂಡ. ಬೆಳಿಗ್ಗೆ ಎದ್ದು ದೇವ್ರ ಮುಖ ನೋಡಿದ ತಕ್ಷಣ ಫೋನ್ ತಗೊಂಡು ಅಪ್ಡೇಟ್ ಏನಂತ ನೋಡ್ತೀನಿ, ಅಂದರೆ ಅಷ್ಟು ಅಡಿಕ್ಟ್ ಆಗಿ ಹೋಗಿರ್ತಾರೆ. ಹಾಗಾಗಿ Bigg Boss Kannada season eleven ಏನಿತ್ತು ನೂರ ಇಪ್ಪತ್ತು ದಿನಗಳು ಯಶಸ್ವಿಯಾಗಿ ಆಯ್ತಾ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಈಗ Bigg Boss Kannada season twelve ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅಗ್ರಿಮೆಂಟ್ ಮಾಡ್ಕೊಂಡಿರೋದು ನೂರ ಐವತ್ತು ದಿನಕ್ಕೆ ಅನ್ನೋದು ಗೊತ್ತಾಗ್ತಾ ಇದೆ. ನೂರ ಐವತ್ತು ದಿನಕ್ಕೆ Bigg Boss Kannada season twelve ಆಯ್ತಾ ಅಗ್ರಿಮೆಂಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಎಷ್ಟೇನೆ ಅಂದರೆ ಪ್ರೇಕ್ಷಕರ ನಾಡಿ ಮಿಡಿತವನ್ನು ಅರಿತಂತಹ ಬಿಗ್ ಬಾಸ್ ಟೀಮ್ ಏನಿದೆ, ಓಕೆ ಗುರು ಹೆಂಗೂ ಒಂದು ಸೀಸನ್ನ ಮಧ್ಯಂತರವಾಗಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾವಾಗ್ಲೂ ಇಯರ್ ಎಂಡಲ್ಲಿ ನಾವು ಅಕ್ಟೋಬರು ಈ ಥರ ನಾವು ಸ್ಟಾರ್ಟ್ ಮಾಡ್ತಾ ಇದ್ದು, ಆದರೆ ಈ ಸರಿ ಆಯಿತಾ ವರ್ಷದ ಮಧ್ಯದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಆಗಿದ್ದಾಗ ನಾವು ಬೇಗ ಮುಗಿಸಿದ್ರೆ ಥ್ರಿಲ್ ಇರಲ್ಲ, ಮಜಾ ಇರಲ್ಲ ಅನ್ನೋದಕ್ಕೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಟೀಮು ಆಗಸ್ಟಲ್ಲಿ ಸ್ಟಾರ್ಟ್ ಆಗುವಂತಹ Bigg Boss Kannada season twelve ಏನಿದೆ ಅದನ್ನು ಡಿಸೆಂಬರ್ ತನಕ ತಗೊಂಡೋಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ನೋಡಿ ಸ್ನೇಹಿತರೆ, ನನ್ನ ಕೆಲವೊಂದು ಮಾಹಿತಿಗಳು, ಕೆಲವೊಂದು ವಿಷಯಗಳನ್ನ ಆಯಿತಾ ನಾನು ತುಂಬಾ ಪ್ರಾಪರ್ಡಾಗಿ ಹೇಳ್ತಾ ಇರ್ತೀನಿ. ಯಾಕೆಂದರೆ ನಾನು ಒಂದು ಬಿಗ್ ಬಾಸ್ ರಿವ್ಯೂವರು ಆಯಿತಾ. ಏನು ಆಯಿತಾ ಬಿಗ್ ಬಾಸ್ ಅನ್ನೋದು ನನಗೆ ನನಗೆ ಅನಿಸಿರೋ ಪ್ರಕ ಪ್ರಕಾರವಾಗಿ Bigg Boss is a emotion. ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, Bigg Boss is a emotion. ನನಗೆ ಬಿಗ್ ಬಾಸ್ ಮೇಲೆ ಒಂದು ಎಮೋಷನ್ ಇದೆ. ಬಿಗ್ ಬಾಸನ್ನು ರಿವ್ಯೂ ಮಾಡೋದು ಅನ್ನೋದು ಅಷ್ಟು ಈಸಿ ಕೆಲಸ ಅಲ್ಲ ಆಯಿತಾ, ಅಷ್ಟು ಈಸಿ ಅಲ್ಲ. ನಾವು ಯಾರ ಪರವಾಗಿ ಮಾತನಾಡಿದ್ರು ಕೂಡ ಮಕ್ಕುಗಿತಾರೆ, ಯಾರ ಪರವಾಗಿ ಮಾತನಾಡಿದ್ರು ಕೂಡ ಪಿ ಆರ್ ಒ ಅಂತಾರೆ ಆಯಿತಾ. ನಾವೆಲ್ಲವನ್ನು ಕೇಳಿಕೊಂಡು ನಾವು ಬಿಗ್ ಬಾಸ್ ರಿವ್ಯೂ ಮಾಡಬೇಕು, ಓಕೆನಾ? ಅಂದರೆ Bigg Boss Kannada season eleven ಏನಿತ್ತು ನೂರ ಇಪ್ಪತ್ತು ದಿನಗಳು ಆಯಿತಾ ಸಂಪೂರ್ಣವಾಗಿ ಮುಕ್ತಾಯ ಮಾಡಿ ಯಶಸ್ವಿ ಆಯಿತು. ಈಗ Bigg Boss Kannada season twelve ಏನಿದೆ ನೂರ ಐವತ್ತು ದಿನ ಅಂದರೆ ಆಗಸ್ಟಿಂದ ಡಿಸೆಂಬರ್ ಎಂಟು ತನಕ Bigg Boss Kannada season twelve ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದು ಅಲ್ಲದೆ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೂ ಏನು ವ್ಯತ್ಯಾಸ ಅಂತ ಕೇಳೋದಾದ್ರೆ, Bigg Boss Kannada season twelve ಏನಿದೆ ಆಯ್ತಾ, ತುಂಬ ಆಯ್ತಾ ಪಾಪ್ಯುಲರ್ ಆಗಿರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನೋಡ್ಬೋದು. ಯಾಕೆ ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ನಾವು ಅವ್ರನ್ನ ನೋಡಿದ್ದು, ಸೀರಿಯಲ್ಗಳಲ್ಲಿ ನೋಡಿದ್ದು, ಸ್ವಲ್ಪ ಅವರಿಗೂ ನಮಗೂ ಒಂದು ರ್ಯಾಪೋ ಇತ್ತು, ಅವ್ರನ್ನ ನಾವು ಪ್ರತಿದಿನ ನೋಡ್ತಿದ್ದು. But Bigg Boss Kannada season ಟ್ವೆಲ್ಲಲ್ಲಿ ಬರುವವರು ಎಲ್ಲರೂ ಕೂಡ ಒಂಥರ ಮಿಕ್ಚರ್ ಮಸಾಲ ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಸ್ಪೈಸಿ ಆಗಿರೋರು, ಮಸಾಲ ಆಗಿರೋರು, ಅಂದರೆ ಬೇಕು ಅಂತಲೇ ಕಂಟೆಂಟನ್ನ ಸೃಷ್ಟಿ ಮಾಡುವ ತಾಕತ್ತಿರುವಂತಹ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಟ್ವೆಲ್ಲಿಗೆ ಬರ್ತಾ ಇದ್ದಾರೆ. ಯಾಕೆ ಅಂತಂದರೆ ಬಿಗ್ ಬಾಸ್, ಈಗ ನೋಡಿ ಸ್ನೇಹಿತರೆ, ಬಿಗ್ ಬಾಸು ಅಂತಂದರೆ ಹೋಗಿ ಮಿಕ್ಚರ್ ತಿಂದ್ಕೊಂಡು ಆಯ್ತಾ, ತಿಂಡಿ ತಿಂದ್ಕೊಂಡು ಊಟ ಮಾಡ್ಕೊಂಡು ಮಲಗ್ಕೊಂಡ್ರೆ ಅದು ಬಿಗ್ ಬಾಸ್ ಆಗಲ್ಲ. ಬಿಗ್ ಬಾಸ್ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿರಬೇಕು, ಮಿನಿಮಮ್ ಆದರೂ ಇರಬೇಕು ಆಯ್ತಾ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ಕಂಟೆಸ್ಟೆಂಟ್ಗಳು ಈ ಸಾರಿ ನೆಕ್ಸ್ಟ್ ಲೆವೆಲ್ನ ಟಿ ಆರ್ ಪಿ ಕೊಡ್ತಾರೆ, ನೆಕ್ಸ್ಟ್ ಲೆವೆಲ್ನಲ್ಲಿ ಆಯ್ತಾ ಪ್ರೇಕ್ಷಕರನ್ನ, ಆಡಿಯನ್ಸ್ನ ಹಿಡಿದಿರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. Bigg Boss Kannada season eleven ನೂರ ಇಪ್ಪತ್ತು ದಿನ, Bigg Boss Kannada season twelve ನೂರ ಐವತ್ತು ದಿನ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅರ್ಧ ವರ್ಷ ನಾವು ಬಿಗ್ ಬಾಸ್ ನೋಡ್ದಂಗೆ ಆಗುತ್ತಾ? ಆಲ್ಮೋಸ್ಟ್ ಸ್ನೇಹಿತರೆ ಒನ್ ಫಿಫ್ಟಿ ಡೇಸ್ ಅಂದರೆ ಒಂದು ಫೋರ್ ಮಂತು ಆಯಿತಾ, ಸಿಕ್ಸ್ಟಿ ಸಿಕ್ಸ್ಟಿ ಒನ್ ಟ್ವೆಂಟಿ ನಾಲ್ಕು ತಿಂಗಳು ಅಂದರೆ ಒಂದು ನಾಲ್ಕೂವರೆ ತಿಂಗಳು ನಾವು ಬಿಗ್ ಬಾಸ್ನ ನೋಡ್ತೀವಿ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನನ್ನು ನಾವು ಆಲ್ಮೋಸ್ಟ್ ಆಯಿತಾ ನಾಲ್ಕು ತಿಂಗಳು ಹತ್ತತ್ರ ನಾವು ನೋಡ್ಬಿಟ್ಟು, ನಾಲ್ಕು ತಿಂಗಳು ನಾವು ಬಿಗ್ ಬಾಸ್ ನೋಡ್ಬಿಟ್ಟು ಈ ಸರಿ ಅದಕ್ಕೂ ಮೇಲೆ ಒಂದು ಇಪ್ಪತ್ತು ದಿನ ಜಾಸ್ತಿ ನಾವು ಬಿಗ್ ಬಾಸ್ ನೋಡ್ತೀವಿ ಅಂತ ಅನ್ನಿಸ್ತಾ ಇದೆ. ಸುದೀಪ್ ಸರ್ ಅವ್ರಿಗೆ ಈಗ ಅನ್ನಿಸ್ತಾ ಇದೆ, ಗುರು ಅಗ್ರಿಮೆಂಟ್ ಮಾಡ್ಕೊಳೋದೇನೋ ಮಾಡ್ಕೊಂಡೆ ಗುರು, ಏನು ಗುರು ಇವರು ಹತ್ತತ್ತು ದಿನ ಇಪ್ಪಿಪ್ಪತ್ತು ದಿನ ಹಿಂಗೆ ಮೇಲೆ ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಎರಡು ಫಿಲ್ಮ್ ಮಾಡೋ ಅಂತ ಟೈಮ್ ನಾನು ಬಿಗ್ ಬಾಸಲ್ಲೇ ಕಳಿಬೇಕಂತ ಅವರು ಅಂತ ಎಂತ ಹೇಳ್ತಾರಲ್ಲ, ಮನ್ಸಿನ ಮಾತಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಇಲ್ಲಿ ಸುದೀಪ್ ಸರ್ ಅವ್ರನ್ನ ಯಾಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಅವ್ರು ಆಯ್ಕೆ ಮಾಡ್ಕೊಂಡಿದ್ರೆ ನೀವು ಅನ್ಕೋಬೋದು ಯಾರು ಬೇರೆಯವ್ರು ಇಲ್ವಾ ಸುದೀಪ್ ಸರ್ ಬಿಟ್ರೆ ಅಂತೇಳಿ. ಆದರೆ ಇಲ್ಲಿ ಒಂದು ತಿಳ್ಕೋಬೇಕು, ಬಿಗ್ ಬಾಸನ್ನ ನಿರೂಪಣೆ ಮಾಡುವ ತಾಕತ್ತಿದೆಯಲ್ಲ ಅದಷ್ಟು ಈಸಿ ಅಲ್ಲ ಸ್ನೇಹಿತರೆ. ಒಂದು ಶೋನ ಕೈಲಿಟ್ಕೊಂಡು ಒಂದು ನಡೆಸೋದಿದೆಯಲ್ಲ ಸಾರಥಿಯಾಗಿ, ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಇದು ವರ್ಲ್ಡ್ ವೈಸ್ ನೋಡುವಂತಹ ಶೋ, ಇದು ವರ್ಲ್ಡ್ ವೈಸ್ ಪ್ರೇಕ್ಷಕರನ್ನು ಸೆಳೆಯುವ ಶೋ. ಹಾಗಾಗಿ ಅಲ್ಲಿ ಯಾವುದೇ ಲೋಪದೋಷಗಳು ಆಗುವಂತಿಲ್ಲ. ಒಂದು ಚೂರು ಲೋಪದೋಷ ಬಂತು, ಒಂದು ಚೂರು ಆಯ್ತಾ ನಿರೂಪಕನಿಂದ ಏನಾದರೂ ಪ್ರಾಬ್ಲಮ್ ಆಯ್ತು ಅಂದರೆ ಇಡೀ ಸೀಸನ್ ಫ್ಲಾಪ್ ಆಗುತ್ತೆ, ಇಡೀ ಸೀಸನ್ ಫ್ಲಾಪ್ ಆಗುತ್ತೆ. ಹಾಗಾಗೇನೆ ಸುದೀಪ್ ಸರ್ ಅವರಿಗೆ ಹೆಚ್ಚಿಗೆ ರೆಮ್ಯುನರೇಷನ್ ಆದರೂ ಪರವಾಗಿಲ್ಲ ಅಂತೇಳಿ ನಮ್ಮ ಬಿಗ್ ಬಾಸ್ ಟೀಮು, ಅದೇ ರೀತಿ ಎಂಡಮಲ್ ಕಂಪ್ನಿ ನಮ್ಮ ಸುದೀಪ್ ಸರ್ ಅವ್ರನ್ನ ಇನ್ನೂ ನಾಲ್ಕು ಸೀಸನ್ಗೆ ಬಿಡಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಇಷ್ಟೇನೆ, ಅಷ್ಟು ಈಸಿ ಅಲ್ಲ.
ಓಕೆ, ನಾವೇನೋ ಬಿಗ್ ಬಾಸ್ ನೋಡಿ ರಿವ್ಯೂ ಮಾಡ್ತೀವಿ, ಕಮೆಂಟ್ ಮಾಡ್ತೀವಿ ಅಷ್ಟಲ್ಲ, ಇದು ವರ್ಲ್ಡ್ ವೈ ಅಂದರೆ ವರ್ಲ್ಡ್ ವೈಸ್ ಆಗಿ ಈ ಬಿಗ್ ಬಾಸ್ ಶೋನ ಆಯ್ತಾ ನೋಡ್ತಾರೆ. ಇದಕ್ಕೆ ಅಂತಾನೆ ಒಂದು ಲೀಗಲ್ ಟೀಮ್ ಇರುತ್ತೆ, ಇದಕ್ಕೆ ಅಂತಾನೆ ಒಂದು ಕಾಪಿರೈಟಿಂಗ್ ಟೀಮ್ ಇರುತ್ತೆ, ಇದಕ್ಕೆ ಅಂತಾನೆ ಡಾಕ್ಟರ್ಸ್ ಇರ್ತಾರೆ, ಇದಕ್ಕೆ ಅಂತಾನೆ ಕ್ಯಾಮ್ರಾಮ್ಯಾನ್ಸ್ ಇರ್ತಾರೆ, ಇದಕ್ಕೆ ಅಂತಾನೆ ಎಡಿಟರ್ಸ್ ಇರ್ತಾರೆ. ಅಂದ್ರೆ ಒಂದು ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಯ್ತು ಅಂದ್ರೆ ಸುಮಾರು ಏಳ್ನೂರ ಐವತ್ತು ಜನ ಈ ಬಿಗ್ ಬಾಸ್ ಹಿಂದೆ ಕೆಲಸ ಮಾಡ್ತಾರೆ. ನೀವು ಬಿಗ್ ಬಾಸ್ ಮನೆಯಲ್ಲಿ ನೋಡೋದು ಹದಿನೆಂಟು ಕಂಟೆಸ್ಟೆಂಟ್ ಆದ್ರೆ ಬಿಗ್ ಬಾಸ್ ಮನೆ ಹಿಂದೆ ಏಳ್ನೂರ ಐವತ್ತು ತಂತ್ರಜ್ಞರು ಈ ಬಿಗ್ ಬಾಸಿಗೋಸ್ಕರವಾಗಿ ಹಗಲು ರಾತ್ರಿ ದುಡಿತಾರೆ ಅನ್ನೋದು ನಿಮಗೆ ಗೊತ್ತಿರಲಿ ಅನ್ಕೊಂತೀನಿ. ಒಟ್ಟಾರೆಯಾಗಿ Bigg Boss Kannada season eleven ನೂರಿಪ್ಪತ್ತು ದಿನ ಯಶಸ್ವಿಯಾಗಿ ಆಯ್ತಾ, ಸೂಪರ್ ಆಗಿ ಆಯ್ತಾ ಸೀಸನ್ ಮುಕ್ತಾಯವಾಯಿತು. ಈ ಸಾರಿ Bigg Boss Kannada season twelve ನೂರ ಐವತ್ತು ದಿನ ನಮ್ಮ ಮುಂದೆ ಸತತವಾಗಿ ಬರಲಿದೆ. ನೋಡಕ್ ನೀವು ರೆಡಿ ಇರಿ, ರಿವ್ಯೂ ಮಾಡಕ್ ನಾನು ರೆಡಿ ಇರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.